ಮಾವ ಮಾವ ನಡಿ, ಅತ್ತಿ ಬಂದಳು ಬಂದಳು ನಡಿ.
ಯಾವ ಬಂದಾರ ನೋಡ್ಬೆ.
ಬಂದಳು ಮನಿಗೆ. ನನ್ನ ಅತ್ತಿ ನೋಡಿ ಮಾವ, ಏನ್ ಮಾವ ನಿನ್ನ ಈಗ ನಮ್ಮ ಅತ್ತಿನು.
ಎಷ್ಟ್ ಎಷ್ಟ್ ದಿವ್ಸ ನಂತರ ಬಂದಾರಲ್ಲ. ಏ ಯವ್ವ, ಹೆಂಗ ಆರಾಮದಿ ಬೇ?
ಹೋಯಪ್ಪ, ನಾವು ಆರಾಮದಿ,
ಆಬೆ ಆಬೆ ಆಬೆ, ಊರಾಗ ಎಲ್ಲಾರು ಆರಾಮದಾರ ಬೇ?
ಆರಾಮ ಅದಾರಪ್ಪ.
ಹಾ ಹಾ
ನಡ್ರಿ.
ನೀ ನೀವೇ ನಮ್ಗೆಲ್ಲ.
ಹೆಂಗ್ ಖುಷಿ ಇಷ್ಟಂಗೇನ್ ಖುಷಿ ಆಗಿದೆ ಅತ್ತಿ ಬಂದಾರ ಅಂತ ಇಲ್ಲ.
ಅತ್ತಿಗೆ ಆರತಿ ಮಾಡೋನು ನೋಡಿ.
ಹಾ.
ಬಿಸ್ಲಾಗ ಬಂದ್ರಲ್ವೇ?
ಹಿಂಗ ಉದ್ಘಾಟನೆ ಮಾಡ್ಸೋನು ಮಾವ.
ಹಾ,
ಗಾರ್ಡನ್ ತೋರ್ಸಾವ್ರ ಅವಾಗ. ಆ
ಹೊಸ ಗಾರ್ಡನ್ ಮಾಡಿದೀವಿ. ಗಾರ್ಡನ್ ಅಮ್ಮನ ಕಡೆಯಿಂದ ಓಪನಿಂಗ್ ಮಾಡ್ಸೋಣ.
ಆ ಎಷ್ಟು ನಶೀಬವಾನದಿಯೋ ಮಾವ ನೀನ. ಏನಿದ ಭಾರಿ ಮಾಡ್ಬಿಟ್ಟಿ ಅವನ ಕೈಲಿ ಉದ್ಘಾಟನೆ ಮಾಡ್ಕೊಳ್ಳೋದಂದ್ರ.
ಮತ್ ಮತ್ತ ಹಂಗ ಏನ್ ಬೇ, ಹೊಸ ಗಾರ್ಡನ್ ಅಂತಂದ್ರ
ನಾನು ಎಷ್ಟು ಭಾಗ್ಯವಂತೆ.
ಗೇಟರ ಚಲೋ ಹಚ್ಚಿರಲ್ಲಪ್ಪ.
ತಮ್ಮ ಕದ್ರಿ ಕೊಡು. ಹಾ, ಇಲ್ಲಿ ಹೊಸ ಕೈತೋಟ ಮಾಡಿದೀವಿ.
ಹಾ,
ಹಾ ಹಾ
ಅಮೃತ ಹಸ್ತದಿಂದ ಇದು ಉದ್ಘಾಟನೆ ಮಾಡೋದಿದೆ.
ಹೌದು ಹೌದು.
ಹಾ, ಉದ್ಘಾಟನೆ ಇದು ನೀವು ಕಟ್ ಮಾಡ್ಬೇಕು.
ಹಾಂ
ಕಟ್ ಮಾಡ್ರಿ. ಹ್ಮ್ ಹಾ.
ಹಾಂ
ಅಂತ ಹೇಳಿ ಹಂಗ ನೀ ಮಗಗ್ ಮಾಡಿದಿ ಅತ್ತಿ.
ಹಾಂ
ನಿಮ್ ಕೈಲೇ ಆಗಿಲ್ಲ ಅನ್ಬೇಡ ಅತ್ತಿ, ಎಲ್ಲಾ ನಿಮ್ಮಿಂದನ ಆಗೇತಿ ಇದ. ನೀವ್ ಮಾಡಿದ್ಮೇಲೆನ ಇಲ್ಲಿ ನಾವ್ ಬಂದೇವಿ.
ಲಕ್ಷ್ಮೀ ದೇವರ ಇವ.
ಅಮ್ಮನ ಬಾಳಿನ ನೆಮ್ಮದಿಗೆ ಕಂದ ನೀವೇ ಆಧಾರ, ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ.
ಅಳಿನ ನೆಮ್ಮದಿಗೆ ಲಾಲಿ ಕುಮಾರಿ ಬಂಗಾರಿ ಈಗ ಮಾವ ನೀ ಹೊಟ್ಟಿ ಹಸ್ದೈತಿ, ಊಟಕ್ಕರ ಕೊಡ್ತೇನಿ ನಡಿಲ್ಲ ಈಗ. ಮಾವ ಮೆತ್ತಿ ಪಲ್ಯ ಹಾಕ್ಯಾನ.
ಇಲ್ಲ, ಚಲ್ ಚಲೋ ಮಾಡ್ರಿ.
ಹಾ ನೋಡ್ರಿ. ಇಲ್ರಿ, ಇನ್ನೂ ಟೈಮ್ ಐತಿ.
ಹಾ,
ಏನ್ ಬೇ, ಇವತ್ತೇನು ಸ್ಪೆಷಲ್?
ಮಾವ ಏನ ಮನಿಗ ಅತ್ತಿ ಬರಾಕದಾಳು, ಏನ್ ನನಗ್ ಹೇಳಿಲ್ಲ ಏನಿಲ್ಲ ಮಾವ ನಿಂದ ಇದ ಈಗೂ ಹಿಂಗ ಎಲ್ಲ.
ಹಾ, ಹಂಗಲ್ಲ ಬೇ, ನೀ ಹೇಳಿದ್ರೆ ಮತ್ ನೀ ಎಲ್ಲ ಮತ್ತೆ ಆಡಂಬರ ಮಾಡ್ಕೊಂಡ್ರೆ ಶೃಂಗಾರ ಮಾಡ್ಕೊಂಡ ನೀವ್ ಡ್ಯಾನ್ಸ್ ಮಾಡ್ಕೊಂಡ್ ಕುಂಡ್ರಕಿ.
ಹ್ಮ್.
ಮತ್ ಹೇಳ್ದ ಕೇಳ್ದ ಬಂದ್ರ ಅದು ಒಂದ್ ಮಜಾನೇ ಬರೀ ಅದ.
ಏನ್ ಮಾವ ನನ್ನ ಅತ್ತಿಗೆ ನನ್ ಮ- ನಾ ಮಾಡಿದ ಡ್ಯಾನ್ಸ್ ಕುಣಿತ ನನ್ನ ಸೊಸಿ ಕುಣ್ಕೋತಿರ್ಲಿ, ಡ್ಯಾನ್ಸ್ ಮಾಡ್ಕೋತಿರ್ಲಿ ನನ್ನ ಅತ್ತಿ ಅಂತಾಳ. ಏನ್ ಮಾವ ನೀ ಹಿಂಗಂತಿ?
ಪ್ರವಾಸ ಹೆಂಗದ? ಬೆಂಗಳೂರ್ ಪ್ರವಾಸ ಹೆಂಗದ ಬೆಂಗಳೂರ?
ಹಾ, ಬೆಂಗ್ಳೂರ್ ಹಾ ಅತ್ತಿ.
ಬೆಂಗಳೂರು ಊರ
ಹಾ
ಹಾ ಹಾ
ನಾವ್ ಎಲ್ಲಿ ಅಡ್ಡಾಡ್ಲಿಲ್ಲಪ್ಪ. ಮೊದ್ಲ ರಗಡ್ ಆತ್ ನನ್ ಮುಗಿಸ್ತಿತ್ತು ಹತ್ತರಿಂದ ಇತ್ತು ಎಲ್ಲಾರ ಇದರಿಂದ ನೋಡಿ
ಅತ್ತಿ ಮತ್ತ ಹೋಗೋಣವಾ ಅತ್ತಿ, ನನಗೂ ಕರ್ಕೊಂಡ್ ಹೋಗ್ ಬೆಂಗ್ಳೂರಿಗೆ. ಮಾವ
ಹಾ, ಹೋಗೋಣ
ಬಂದು.
ಮಾವ ಏನ ಅತ್ತಿ ಬೆ-
ಹಾ,
ಹೋಗೋಣ, ವಿಮ ವಿಮಾನದಾಗ ಹೋಗೋಣ ಇನ್ನೊಂದ್ಸಲ.
ಮಾವ ಏನ ಅತ್ತಿ ಬೆಂಗ್ಳೂರ್ ನೋಡ್ಕೊಂಡ್ ಬಂದ, ನಂಗೆ ಯಾವಾಗ ಕರ್ಕೊಂಡ್ ಹೋಗ್ತಿ?
ಹಾ,
ನಡಿ ಹೋಗು.
ಬಸ್ಸಿಗೆ ಟ್ರೈನಿಗೆ ಹೋಗಿ ಬಂದಾರ, ಒಂದ್ಸಲ ವಿಮಾನದಾಗ ಕರ್ಕೊಂಡು ಹೋಗ್ಬಿಡು ನಾವು.
ಹಾ ಏ ಮಾವ ಚಕ್ರಿ ಗಾಡ್ಯಾಗ ಹೋಗೋಣಲ್ಲ.
ಮದ್ ಮಗ
ಎತ್ತಿನ ಗಾಡಿಯಾಗ, ಎತ್ತಿನ ಗಾಡಿಯಾಗ ಬಂದೆ ಹಂಗ ಕಡಿ ಪಕಡಿ ಎಲ್ಲ ನಡಿ ಹೋಗೋಣ ನಡಿ.
ಏನು ನೀ ಮಾವ ನಿಂದೇನು ವಿಮಾನ ಗಿಮಾನ ಹಚ್ಚಿದಿ ಹೇಳ. ಚಕ್ರಿ ಗಾಡಿ ಹೂಡ ಹೂಡಿ ಎಲ್ಲ ಕಡೆ. ಇಲ್ಲ ಇಲ್ಲ ಇಲ್ಲೇ.
ಆಯ್ತಲ್ಲ, ತೋರ್ಸಿದಿ ಗಾರ್ಡನ್ ತೋರ್ಸಿದಿ ಮಮ್ಮಿಗೆ. ಹಾ, ಅವಾಗ ಹಾ ಹಾ ಮತ್ತೆ ರೂಢಿ ಮಾಡಿಸ್ಬೇಡಿ ಬೆಳಗಾವ್ ಬಂದ.
ಏನ್ ಮಾವ ನೀ ಏನ್ ವ- ಏನ್ ದೊಡ್ಡದ ಇದೆ ಮಾಡತಿ ಬಿಡಪ್ಪ ನೀ.
ಹಾ, ಎಷ್ಟ್ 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 ಚಂದ ನಾವು ಪ್ರೀತಿಯಿಂದ ಯವ್ವ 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 ಅಂತಿದ್ವಿ.
ಏನ್ ಮಾವಂದ ಏನ್
ಈಗ ಮಮ್ಮಿ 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 ಅನ್ನೋಂಗ್ ಮಾಡಿಬಿಟ್ಟಿದ್ವಿ. ಏನ್ ಮಾಡ್ತಿ?
ಯಾವಾಗ ಯಾವಾಗ ಏನು
ಕರೆ ಸೀರೆ ಉಡಸ ಗಂಡರ ಮಂದಿ.
ಅತ್ತಿರಿ
ಹಾ.
ಓರೆ ಹಾನಪ್ಪ.
ನಡೀರ್ಲ ಮನಿಗೆ, ಒಳಗ್ ಒಳಗ್ ನಡೀರಿ ಮನ್ಯಾಗ.
ಹಾ.
ಹಾ, ಆಶೀರ್ವಾದ ಮಾಡ್ರಿ. ಹಾ.
ದೇವ್ರ ಪರಮಾತ್ಮ.
ಮಾವ ಏನ್ ಮನಿ ಎಲ್ಲಾ ಪಾವನ ಆತ್ ನೋಡ್. ಅತ್ತಿ ಬಂದು ಮನಿ ಎಲ್ಲಾ ತನ್ನ ಅಂದ್.
ಏನ್ ಬೇ ಅವಾಗ ತಂಪ ನೀರ್ ತಗೊಂಬ, ಗಾರ್ಡನ್ ಬಿಸಾಗ ಹೋಗಿ ತಿರ್ಗಾಡಿ ಬಂದಾರ, ಸ್ವಲ್ಪ ದಣದಾರ.
ಮಾವ ಗಡಿಗ್ಯಾಗ ತಂಪು ಗಡಿಗೆ ತಂದಿಲ್ಲ, ಗಡಿಗ್ಯಾಗಿನ್ ನೀರ್ ತಗೊಂಬಂದೇನಿ.
ಹಾ. ಹಾ.
ಒಂದ್ ಹೋಗಿ ಅಂಗಡಿ ಮಟನ್ ಅಂಗಡಿಗೆ ಹೋಗಿ ತಗೊಂಬ ಅತ್ತಿಗೆ ಏನಾದ್ರು.
ಹಾ.
ನಾ ಮಾಡ್ಕೊಡ್ತೇನಿ ನನ್ ಮಾ ನನ್ನ ಅತ್ತಿಗ್ ಮಾಡ್ಕೊಡಕಿದೆ ನನ್ ಕೈಯಾರೆ ಹನ್ನಂಗ್ ಕುದಿಸ್ತೇನಿ, ಮತ್ ಮಾಡ್ಕೊಡ್ತೇನಿ.
ಯಾಕ್ರಿ ಮಾವ?
ಚೀಲ ಕೈ ಚೀಲ ತಗೋ ಮಾವ, ಹೇಳ್ ನೀ ಇಲ್ಲೇ ಕೂತಿ ಅಂದ್ರ ನಂಗ ಮತ್ತ ಮಟನ್ ತಗೊಂಬ.
ಮಟ್ ಮಟ್ ಮಟನ್ ತಗೊಂಬರ್ಲಿ, ಇದನ್ ತಗೊಂಬರ್ಲಿ, ಅವ್ರಿಗೆ ಇಷ್ಟ ಆಗ್ತದ ಅದ.
ಆ ಬಾಯ್
ಹಾ, ತಗೊಂಬರ್ತೀನಿ.
ಹಾ ಸರ್ ಬೇಗ ಬರ್ಬೇಕು ನೋಡಿ ಮತ್ತ.
ಹಾ.
ನಾ ಪಟ್ ಪಟ್ ರೊಟ್ಟಿ ಬಡ್ಕೋತೇನಿ, ನಾ ರೊಟ್ಟಿ ಬಡದ ನಾಕ್ ರೊಟ್ಟಿ ಬಡಿಯೋ ಮಟ ಅಂದ್ರ ನೀ ಬರ್ಬೇಕ್ ನೋಡ್ ಮಾವ, ಲೇಟ್ ಮಾಡೋದಿಲ್ಲ.
ಮ ಯಾರ್ ಏನ್ ಇಲ್ಲೇ ಐತಿ, ಇಲ್ಲೇ ಐತೆ, ಹತ್ರ ಐತೆ. ಮೊದಲ ಸ್ವಲ್ಪ ಮೊದಲ ಸ್ವಲ್ಪ ಹಣ್ಣು ತಂದು ಕೊಡು, ಹಣ್ಣು ತಿನ್ಸ, ನಾ ಆಮೇಲೆ ಹೋಗಿ
ಹಾ
ನೀ ಹಿಂಗ್ ಕೊಡ್ತಾರೆ.
ತಗೊಂಬರ್ತೇನೆ ತಗೊಂಬರ್ತೇನೆ.
ಹಾ ಹಾ ಇದ ತೊಳ್ಕೊಂಡ್ ಬರ್ತೇನಿ, ತೊಳದ ನಿಂಗ್ ಕೊಡ್ತೇನಿ.
ಹಾ. ಹಾ.
ಮೆತ್ತ ತಿನ್ನತ್ತಿ, ಮೆತ್ತ ಮೆತ್ತಗೈತಿ ಹಲ್ಲಿಗ್ ಬರ್ತೈತಿ
ಹಾ.
ಒಂದ್ ಚೀಲ
ನಿಂಗ.
ಹಾ.
ಮತ್ತ ಮಾವ
ಚೀಲ
ಹಾ.
ಮಾವ ಒಂದ್ ಚೀಲ ಕೊಟ್ ಬರ್ತೇನಿ ಗಪ್ಪವ್ವ. ಮತ್ ಹಾ ಚೀಲ ಕೊಟ್ ಬರ್ತೇನಿ ಮಾವಗ.
ಹಾ. ಹಾ.
ಮಾವ ಮಟನ್ ಅಂಗಡಿಗೆ ಹೊಂಟಾನ, ಪಟ್ನ ಮಾಡೇ ಬರ್ತೇನಿ, ಊಟ ಮಾಡಂತೆ ಈಗ.
ಹಾ. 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 ಹಾ, ದೌಡ ಬರ್ರಿ.
ಹಾ ಮಾವ
ಬಾಳ ತಾಜಾ ಚರ್ಬಿದೈತಿ, ಫಸ್ಟ್ ಕ್ಲಾಸ್ ಐತಿ. ಫಸ್ಟ್ ಕ್ಲಾಸ್ ಬಿಸಿ ಮಾಡಿ ಮೆದು ಮೆದು ಮಾಡಿ ಅದ್ರ ಮೆದು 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 ಮಾಡಿ ಹಾಕ್ಬಾಗ.
ಮಾವ ಎಷ್ಟ್ ಶಾಣೆನವ್ವ ನನ್ ಮಾವ. ಮಾವ ಅವ್ವ ಜೊತೆ ಸ್ವಲ್ಪ ಮಾತಾಡ್ಕೋತ ಮನ್ಸಿನ ಮಾತುಗಳ ಸ್ವಲ್ಪ ಮಾತಾಡ್ಕೋತ ಅವ್ವ ಜೊತೆ ಕೂತ್ಕೋ.
ಹಾ. ಹಾ. ಹಾ.
ನಾ ಪಟಕ್ನ ಪಟಕ್ನ ಮಾಡ್ಕೊಂಡ್ ಕಣ್ಣು ಮುಚ್ಚಿ ಕಣ್ಣು ತೆಗಿಯೋದ್ರೊಳಗ್ ಮಾಡ್ಕೊಂಡ್ ಬರ್ ಬಂದ್ ನಿನಗ ತಾಟ್ ಮಾಡ್ಕೊಂಡ್ ಬರ್ತೇನೆ.
ಹಾ. ಹೋಗ್ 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 ಮಾಡೋಗ್ ಮಾಡೋಗ್ ಪಟ್ನ ಪಟ್ ಮಾಡೋಗ್, ಬಿಸಿ ಬಿಸಿ ಮಾಡೋಗ್.
ಹಾ ಇದ್ರ ಒಳಗ್ ಏನ್ ನೋಡ್ಬೇಕು, ಏನ್ ಮಾಡಕ್
ಏನ್ ಬೇ ಘಮ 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 ವಾಸನೆ ಬರ್ತಾ ಇದೆಯಲ್ಲ, ಎಷ್ಟು ಭಾರಿ ಮಾಡಿದಿ.
ಮಾವ? ಇಲ್ಲಿ ನೋಡು, ಅತ್ತಿಗೆ ಮೆತ್ತಗ್ ರೊಟ್ಟಿ ಮಾಡೇನಿ. ಹಾ ಮೆತ್ತಗ್ ರೊಟ್ಟಿ ಅವ್ರ ನಾಚ್ಕೊತಾರ, ನಾಚ್ತಾರ ಅವ್ರ, ತುಂಬಾ ತಿನ್ನೋದಿಲ್ಲ.
ಹಾ, ಮೆದು ಅದು. ಹಾ. ಹಾ. ಹಾ.
ಸರಿಯಾಗಿ ಕುತ್ಕೊಂಡು ಊಟ ಮಾಡಿಸ್ ನೋಡ ಅವ್ರಿಗೆ. ಹಾ ಮತ್ತ ಇಲ್ ನೋಡ, ಇಲ್ ನೋಡ, ಮೆತ್ತ ಮೆತ್ತಗ ಎಲ್ಲಾ ಕುದ್ಸೇನಿ, ಮೆತ್ತಗ ಮೆತ್ತಗ ತಗದ.
ಆಯ್ತು ಮಾ, ನೀನು ಮುಂದೆ ಕೂತಿರ್ತಿ, ನಾನು ಕೂತಿರ್ತೀನಿ ಅಲ್ಲಿ, ಇಬ್ರು ಕೂಡಿ ಊಟ ಮಾಡ್ಸೋಣ. ಎಷ್ಟು ಚೆನ್ನಾಗದೀವಿ, ಎಷ್ಟು ಬೇಗ ಮಾಡಿದೀವಿ ಅಡಿಗೆ.
ಹ್ಮ್ ಏನ್ ಮಾಡುದು ಅವ್ರಿಗೆ ತುಂಬ ತಿನ್ಸ್. ನನ್ನ ಅತ್ತಿ ಬಂದಿರೋದ ಅಪರೂಪ ನನ್ ಮನಿಗೆ. ಮಾವ ಅತ್ತಿ ಆಶೀರ್ವಾದ ಬೇಕೇನ್ ಬೇಡ ನಮಗ?
ಆಯ್ತು ಆಯ್ತು ಆಯ್ತು. ಹಾ, ಆಯ್ತು ಆಯ್ತು. ಆಯ್ತು, ಆಶೀರ್ವಾದ ಮನಸ್ಸು ತುಂಬಾ ಮಾಡ್ತಾರ ಅವರು, ಎಲ್ಲರಿಗೂ ಮಾಡ್ತಾರೋ, ನಮಗೂ ಮಾಡ್ತಾರೋ.
ಹಾ ಹಾ ಮತ್ತ ನಾವ್ ಏ ಹಾ ನಾವ್ ಏನ್ ಮಾಡೋನು, ಇಬ್ರು ಕೂತ ಇಬ್ರು ಕೂತ್ ಊಟ ಮಾಡ್ಸೋಣ ನಡಿ.
ನಡಿ ಹೋಗೋಣ, ಊಟ ಬಡ್ಸೋಣ ನಡಿ. ನಡಿ ಬರೋದು ನಾವು ಕರ್ಕೊಂಡ.
ಮಾವ ಕರ್ಕೊಂಡ್ ಬಾಲ ಮಾವ, ತಣ್ಣಗಾತು. ಏನ್ ನಿಂದ ಯಾವಾಗ ಹಿಂಗ ನೋಡ, ಎಷ್ಟ್ ಹೇಳ್ತೇನ್ ನಾ ಗಡ್ಬಿಡಿ ಗಡ್ಬಿಡಿ ಮಾಡಂತ. ಮಾವ
ಹೆಂಡತಿ ತಕ್ಕ ಹೆಂಡತಿ ತಕ್ಕ ಗಂಡ, ಗಂಡ ತಕ್ಕ ಹೆಂಡತಿ.
ಅತ್ತಿ ಇದೆಲ್ಲಾ ಮಾಡಿದವ್ರು ಯಾರ? ಇದೆಲ್ಲಾ ಕಲಿಸಿದಾಕಿ ನೀನ. ಹಾ ಇಂತ ಮಾವಗ ಕೊಟ್ಟಿದಾಕಿನೂ ನೀನ. ಮತ್ತ ಎಲ್ಲಾ ನಿನ್ನಿಂದ ಆಗೈತಿ ಇದ.
ಯವ್ವ, ನಿಮ್ ದೈವ ನಮ್ ದೈವ ನಮ್ ಸಂಗಟ, ನಿಮ್ ದೈವ ನಿಮ್ ಸಂಗಟ ಯವ್ವ.
ರೊಟ್ಟಿ ಮೇಲೆ ಸ್ವಲ್ಪ ಸಾಂಬಾರು ಹಾಕ್ಬೇಕು.
ಹಳೆ ಊಟ, ಹಳೆ ಊಟ, ಹಳೆ ಊಟ.
ಅತ್ತಿ ತಿನ್ನುವ. ಹೆಂಗಾಗೈತ್ ನೋಡು, ಹೆಂಗ್ ಮಾಡಿ ನಿನ್ನಂಗ ನಂಗ್ ಮಾಡಾಕ್ ಬರೋದಿಲ್ಲ, ನಿನ್ನಂಗ ನಂಗ್ ಮಾಡಾಕ್ ಬರೋದಿಲ್ಲ ಅತ್ತಿ. ನೀ ಮಸಾಲೆ ಅರದ ಎಲ್ಲಾ ಮಾಡಿ.
ನಮ್ಮಂಗ ನಿಮ್ಗೆ ಮಾಡಕ್ ಬರ್ತಲ್ಲ.
ಇಲ್ಲವಾ ಅತ್ತಿ.
ನೀ ನೀವು ಮಾಡೋ ಚೀಸ್ ನಮಗ್ ಬರ್ತದ. ನಮ್ದ ಹಳೆ ಊಟ. ಈಗ ಹಳೆ ಊಟ, ಹಳೆ ಊಟ ಎಲ್ಲ ಹೋಗೈತಿ.
ಅದ್ರಾಗ ಅಮೃ ಅದ್ರೊಳಗ ಅಮೃತ ಐತತ್ತಿ ನಿನ್ ಕೈಯಾಗ.
ನಾವ ಬಾಳೆ ಈಗ ಬ್ಯಾಳಿ ಹಾಕಿ ಬಟ್ಟೆ ದೊಡ್ಡ ಟಮಾಟೆ ಹಾಕಿ ಅದಕ್ಕ ಗಡಿಗೆ ಗಡಿಗೆ ತುಂಬಿದೇವ್ರಿ ಮಾಡೋದು.
ಹಾ ಹಾ ಹಂಗ್ ಮಾಡ್ತಿದ್ದಿ, ಹಂಗ್ ಮಾಡಿ ದೊಡ್ಡದ್ ಮಾಡಿ ಎಲ್ಲಾರ್ಗು ಇಷ್ಟ ಮಾಡಿ.
ಈಗ ನಿಮ್ಮಂಗ ಈಗ ನಿಮ್ಮಂಗ ನಮ್ಗೆ ಬರ್ತಲ್ಲ.
ಆ ತಿನ್.
ನಾ ಹೊಟ್ಟೆ ಊಟ ಮಾಡುವ, ನಾನು ಮಾಡ್ತೇನೆ, ನೀನು ಊಟ ಮಾಡ.
ಹಾ ಹ್ಮ್
ಊಟ ಮಾಡತ್ತಿ ನಾನು.
ನಾನು ಮಾಡ್ತೇನೆ, ನೀನು ಊಟ ಮಾಡ.
ಹ್ಮ್ ಇಡಪ್ಪ.
ಹ್ಮ್
ಆಗೇತಿ ಚಲೋ ಅತ್ತಿ, ಉಪ್ಪ ಖಾರ ಆಗೇತಿ, ಬರೋಬ್ಬರಿ ಆಗೇತ್ಲಾ?
ಹಾ ಇಲ್ಲ, ಬರಬರ.
ಏನ್ ಜಾಸ್ತಿ ಇದನ್ನ ಆಗಿಲ್ಲಲ್ಲ?
ಸ್ವಲ್ಪ ಉಪ್ಪು.
ನೀ ಮಾಡ್ತಿ ಹಂಗಾಗೇತಿ.
ಹ್ಮ್.
ಹ್ಮ್ ಮತ್ತೆ ತೋ ತಿನ್ನುವ, ಬಿಸಿ ಐತಿ ನೋಡುವ. ಮತ್ತ ಸಾಕ್ ಸಾಕತ್ತಿ ತಿನ್ಲಾ, ನೀ ತಿನ್ನೀಗ ತಿನ್ನ.
ಮಲ್ಕೊಂಡಾಳೇನು? ಏ ಏನ್ ಮಾಡ್ತಾ ಇದ್ದೀವಿ? ಏನ ಏನ್ ಮಾಡ್ತಾ ಇದ್ದೀವಿ? ಬಾರ್ ಬೇ ಬಾಲ.
ಎದಕ್ ಮಾವ ಏನ್ ಹೊತ್ತ ಗೊತ್ತೈತಿ ನೀನ್ ನಿನಗ? ಅತ್ತಿ ಬಂದಾಳ ಮನಿಗಿ, ಎದಕ್ ಕರಿಯಾತಿ ಈಗ?
ಏ ಅದಕ್ಕಲ್ಲವೇ, ಪಾಪ ನಮ್ಮ ಅವ್ವ ಈಗ ಊಟ ಮಾಡಿ ಮಲ್ಕೊಂಡೈತಿ. ಸ್ವಲ್ಪ ನೋಡೋಣ, ಕಾಲ ಒತ್ತೋಣ, ಸ್ವಲ್ಪ ಆಶೀರ್ವಾದ ತಗೋಣ, ಸ್ವಲ್ಪ ಸೇವಾ ಮಾಡೋಣ ಬಾ. ಮತ್ ಬಾ ಬಾ.
ಎದಕ್ಕ ಎದಕ್ ಕರಿಯಾತಿ ಮಾವ?
ಮತ್ತೆ ನೀ ಏನ್ ತಿಳ್ಕೊಂಡು ನೀ ಬರೀ ಹೋಗಿ ಹೋಗಿ ಅಲ್ಲೇ ಹೋಗ್ತೀಯ.
ನಾ ಒಂದ್ ಏನೇನು ನಾ ಬ್ಯಾರೆ ತಿಳ್ಕೊಂಡು ಬಿಡು.
ಬಾರವಾ ಬಾ. ಏನ್ ಮಾಡ್ ಯಾವ ಮಲ್ಕೊಂಡಿದ್ದೆ? ನಾನು ಸ್ವಲ್ಪ ಪಾದ ಸೇವೆ ಮಾಡೋಣ, ಸ್ವಲ್ಪ ಕಾಲರ್ ಒತ್ತು, ನಾವು ಆರಾಮ್ ಮಲ್ಕೋನಿ.
ಹ್ಮ್
ಒಂದ್ ತಾಸು ಮಲ್ಕೊಂಡು ಹೇಳಿ ಆರಾಮ.
ಆಯ್ತ್ ಆಯ್ತ್ ಮಾವ, ನೀ ಒಂದ್ ಕಾಲ್ ತಗೋ, ನಾ ಒಂದ್ ಕಾಲ್ ತಗೋತೇನೆ. ಚಲೋ ಚಲೋ ಹಂಗ ಆಶೀರ್ವಾದ ಬೇಕು ನೋಡ್ ಮಾವ.
ತಗೊಳ್ಳೋದು ಬೇಡ, ಅಲ್ಲೇ ಇರ್ತದ ಕಾಲ, ಕಾಲ್ ಒತ್ತು. ಹಾಂ
ದೇವ ಪರಮಾತ್ಮ ಪರಮೇಶ್ವರ ಭಗವಂತ ಮಹಾದೇವ.
ಮಲ್ಕೊಂಡ್ ಹೇಳಿ ಬೇ.
ಹಾ
ಬರೀ ಮಾತಾಡಕ್ ಕೂತ್ರಿ, ಸ್ವಲ್ಪ ಮಲ್ಕೋ ಆರಾಮ, ಸ್ವಲ್ಪ ಆರಾಮ್ ಮಲ್ಕೋ.
ಹಾ ಹಾ.
ಮಾವ ಸಾವಕಾಶ ಮಾತಾಡ್ಲ, ಅಷ್ಟ್ಯಾಕ್ ಗದರ್ಸ್ತಿ ಅತ್ತಿಗೆ? ಹಂಗ್ ಮಾಡ್ತಾರು?
ಹಂಗಲ್ಲ ಬೇ, ಕಿವಿಗೆ ಸ್ವಲ್ಪ
ಪ್ರೀ
ಯಾಕ್ರಿ ಮಾವ?
ಕೇಳಿಸಲ್ಲ, ಸ್ವಲ್ಪ ಅದಕ್ಕೆ ಜೋರ್ಲೆ ಮಾತಾಡ್ತೇನೆ.
ಪ್ರೀತಿಲಿ ಹೇಳು ಮಾವ.
ಗೋಚರಿಗೆ
ನೀ ಮಾತಾಡಿದ್ರೆ ಅವ್ರಿಗೆ ತಿಳಿತದ, ನಾ ಮಾತಾಡೋ ಅವ್ರಿಗೆಲ್ಲ ಕನ್ಫ್ಯೂಸ್ ಆಗ್ತಾ ಇದೆ.
ಮಾವ ಇದ ನಮಗ ಇದ ನಮಗ ಬಂಗಾರ ಐತಿ ಮಾವ.
ಗೋಚರಿಗೆ ಮಾವ, ಯಾಕ ಮಾವ?
ಈ ಬಂಗಾರ ನಾವ್ ಸಂಭಾಳಿಸೋನು, ಪ್ರೀತಿಲೇ ಮಾತಾಡ್ ಮಾವ.
ಹ್ಮ್
ನನಗ ಒಂದ್ ಗದರ್ಸ್ತಿ, ನಾ ಒಂದ್ ಗಪ್ ಕೊಡ್ತೇನೆ. ಪಾಪ ಅದ್ ವಯಸ್ಸಾಗಿ ಜೀವಗ ಸಾವಕಾಶ ಚೆನ್ನಾಗಿ ಹೇಳಿ ನೋಡೋನು.
ಆಯ್ತು. ಯಾವ ಸ್ವಲ್ಪ ಮಲ್ಕೊಂಡು ಹೇಳುವ, ಹಾಂ ಆರಾಮ್ ಸ್ವಲ್ಪ ಮಲ್ಕೊಂಡು ಹೇಳುವ ಅಂತ ಆಸ್ತ.
ಮಾವ ಏನ್ ಮಾಡತ್ತಿ ಈಗ? ಹ್ಮ್
ಇದು ನೋಡು,
ಇದೆಲ್ಲ ಏನ್ ಮಾಡ್ಕೋಕತ್ತಿ? ಒಂದ್ ಕೆಲ್ಸ ಹೇಳ್ತೇನ್ ಮಾಡ್ತಿ?
ನೀ ಹೇಳಿದ ಕೆಲಸ ನಾ ಯಾವಾಗ ಇಲ್ಲ ಅಂತಂದೇನೆ ಮಾಡ್ತೇನಲ್ಲ.
ಹ್ಮ್
ಅದೆಂತ ಕೆಲಸ?
ಹ್ಮ್ ಖರೆ ಈಗ ಈಗ ಹೋಗೋದೈತ್ ಮಾವ.
ಅದೇನು ದೊಡ್ಡ ಕೆಲಸ?
ಇತ್ತು ಕೈ ಚೀಲ ಈಗ ಎದಕ್ ಬಿ ಏನಂತಂದ್ರೆ
ಏನು ಬೇ ಸ್ಪೆಷಲ್ ಈಗೇನ? ಈಗಾರ ಇದಾಗಾರ ಹೋಗಿ ಬಂದೀನಿ, ಮತ್ತೆ ಕಸತ್ತೆ.
ಮಾವ ಅತ್ತಿ ಬಂದಾಳು, ಒಂದ್ ಸಾಡಿ ಒಂದ್ ಕುಬ್ಸ ತಗೊಂಬಾಲ ಕೊಡು.
ಮೊನ್ನೆ ಕೊಟ್ಟಿದ್ದೀವಲ್ರಿ, ಮತ್ತೆ ಬರೀ ಬರೀ ಬಂದು ಬಂದಾಗ ಹೊಸ ಕೊಡ್ತಾರೆ.
ಮಾವ ಎಷ್ಟರ ಅತ್ತಿ ಕೊಟ್ರು ಕಮ್ಮಿನ ಮಾವ. ಮಾವ ಹಂಗ ಅನ್ನಕ್ ಹೋಗ್ಬೇಡ, ಅವರ ಆಶೀರ್ವಾದ್ಲೇನ ಇಷ್ಟೆಲ್ಲ ಆಗೈತಿ.
ಹಂಗಲ್ವೇ, ನಾವು ಎಷ್ಟು
ಹೋಗ್ ಮಾವ, ಬೇಡ.
ಮತ್ತೆ ಚಿಂತೆ ಮಾಡ್ತಾರ ಮಗನ ಕಡೆಯಿಂದ ಸುಮ್ಮನೆ ಯಾಕೆ ತಗೊಳ್ಳೋದು, ಖರ್ಚಾಗ್ತದೆ, ಎಷ್ಟೊಂದು ಕೊಡ್ಸ್ಯಾನ ಬೇಡ ಅಂತ ಅಂತ ಅನ್ನತ್ತಾರ ಅವ್ರು. ಹ್ಞೂ
ತಾಯಿ ಕರಳ ಹಂಗ ಮಾವ ಅದ. ಅದ ಚಲೋ ಹಂಗ ಮಾವ.
ಆಯಿತು, ಏನೋ ಒಟ್ಟಿಗೆ ಸಾಡಿ ಕೊಡ್ಸ್ಬೇಕನ್ನತ್ತೆ, ಗಳಿಗೆ ಸಾಡಿ.
ಇಲ್ಲಿ ನೋಡ, ಟೋಪಾನ್ ಪದರ ನೌಮಾರಿ ಸಾಡಿ ಚಂದ ಇರ್ಬೇಕ್ ನೋಡದ್ ಮಾವ.
ಹಾಂ ಹಾಂ
ನಮ್ಮ ಅತ್ತಿ ಹಾಕೊಂಡ್ರ ಊರಾಗೆಲ್ಲ ನೋಡಿ ಏನವ ಚಂದ ಐತ್ಲ ಸಾಡಿ, ಏನವ ಎಷ್ಟ್ ಚಂದ ಐತಿ ಅಂತ ಹಿಂಗ ಅನ್ಬೇಕ್ ನಮ್ಮ ಅತ್ತಿ.
ಹಾಂ ಹಾಂ
ಹಂಗ ನೀ ಹುಡ್ಕ್ಯಾಡ್ಕೊಂಡ.
ಇಲ್ಲ, ನನ್ನ ನಾ ಸಾಡಿ ತೊಗೊಂಬಂದಿದ್ದು ಅವ್ರಿಗೆಲ್ಲ ಇಷ್ಟ ಆಗ್ತಾವು, ಅವ್ರಿಗೆ ಇಷ್ಟ ಆಗೋದನ್ನ ಅವ್ರು ಚಂದ ಕಾಣುವಂತ ತರ್ತೇನೆ ಯಾವಾಗಲೂ.
ಹಾ ಅದ ಕಲರ್ ಈಗ ಭಾಳ ಅದಾವ, ಆದ್ರೂ ಇಲ್ದೇ ಇರೋ ಕಲರ್ ನೋಡ್ಕೊಂಡು ಹುಡ್ಕ್ಯಾಡಿ ತಗೊಂಬಾ ನೋಡ್.
ಹ್ಞೂ ಸೊ ಹಂಗೆ ಮಾಡು.
ಮತ್ತೆ ಬೇಗ ಹೋಗಿ ಬೇಗ ಬರೋಗ, ಹುಷಾರ್ಲಿ ಹೋಗ್ಬಾ. ಹ್ಮ್ ಹಾ ಬಿ ಎಸ್ ಸಿ ಹೋಗ್ಬಾಲ ಮಾವ.
ಏನು ಇಲ್ಲೇ ಮಾರ್ಕೆಟ್ ಕಡೆ ಬಜಾರ್ದಾಗ ಹೋಗಿ ಬರ್ತೇನೆ.
B S ಸಿದ ಚನ್ನಬಸಪ್ಪ B S C ಐತ್ಲ ಅದ, ಅಲ್ಲೇ ಹೋಗ್ಬಾ.
B S C. ಹಾಂ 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 ಸರಿ ಸರಿ.
ಹಾ ಹೇಳ ನಮ್ಮ ಅವ್ವಾಗ ಸಾಡಿ ತಗೊಳತೇನಂತ, ಹುರುಪ್ಲೆ ಕೊಡಿಸ್ತಾರ ಅವ್ರು ನಿಂಗ.
ಅವ್ರ ಪರಿಚಯ ಅದಾರಲ್ಲ, ನಮ್ಮ ಅಮ್ಜದ್ ಸರ್ ಇದಾರಲ್ಲ ಮ್ಯಾನೇಜರ್, ಅವ್ರಿಗೆ ಭೇಟಿ ಆಗ್ತೇನೆ.
ಹಾ ಹಾ ಅದ ಹೇಳ ಅವ್ರಿಗೆ ಭೇಟಿ ಆಗು.
ಅವ್ರಿಗೆ ನಮ್ಗೆ ಎಂಥ ಬೇಕಂತ ತೋರಿಸ್ತಾರೆ, ಚಲೋ ಅಂತ ತೊಗೊಂಬರ್ತೇನೆ.
ಹ್ಮ್ ಮಂಗ್ ಚಲೋ ಅಂತ ತಗೊಂಬಾ. ಕುಬ್ಸಾನು ಅದಕ್ ತಕ್ಕಂಗ ಎಲ್ಲಾ ಇದ್ ಮಾಡ್ಕೊಂಡ್ ಕುಬ್ಸಾ ಅದೆಲ್ಲ ತಗೊಂಬರ್ಬೇಕ್ ನೋಡ್ ನೀ.
ಆಯಿತು, ಹಂಗಾರೆ ಹೋಗಿ ಬರ್ತೀನಿ, ಇಡು ಕಡೆ.
ಹಾ ಹೋಗ್ ಬರು.
ಆಯ್ತು, ಹಂಗೆ ಮಾಡು.
ಹಾ ಮತ್ತ ಬೇಗ ಬರ್ಬೇಕು ನೋಡ್ ಮಾವ ನೀ.
ಸರಿ, ಒಂದು ಎರಡು ತಾಸು ಆಗೋದು ನಾನು ಹೋಗೋದು.
ಯಾಕಂದ್ರ ಒಂದ್ ಸ್ವಲ್ಪ ನೀ ಕಣ್ಣ ಕಣ್ಣು ಮುಂದೆ ಕಾಣಿಸ್ಲಿಲ್ಲ ಅಂದ್ರ ಅತ್ತಿ ಗಪ್ಪ ಕೊಡೋದಿಲ್ಲ.
ನನಗೆ ಹೋಗಾಕ ಒಂದು ಅರ್ಧ ತಾಸು, ಅಲ್ಲಿ ಸಾಡಿ ನೋಡಕ್ಕೆ ಒಂದು ತಾಸು, ಬರಾಕ ಒಂದು ತಾಸು, ಕಮ್ಮಿ ಕಮ್ಮಿ ಒಂದು ಎರಡು ತಾಸು ನಾನು ಹೋಗ್ಬರ್ತೀನಿ.
ಹ್ಮ್ ಅಯ್ಯೋ ಬಾಬಾ, ಎಷ್ಟು ಬೇಗ ಆಗ್ತೈತೆ ಹೋಗ್ ಬರೋಗೋ ಮಾವ. ಅದು ಹೇಳೀಗ ಇಲ್ಲೇ ಮಾತಾಡ್ಸ್ಕೊಂಡ್ ಕೊಡ್ಬೇಡ, ಹೇಳ ನಡಿ.
ಆಯ್ತು, ಬರ್ತೀನಿ.
ಹೇಳೇನ್ ನಿನಗ ನಿನಗ ಏನ್ ಹೇಳೇನೆ, ಚಂದ ಇರ್ಬೇಕ್ ನೋಡದ, ಪಸಂದ್ ಪಸಂದ್ ಇರುವಂಗ ಸಾಡಿ ನೋಡ್ಕೊಂಡ ಗಡ್ಬಡಿ ಮಾಡ್ಬೇಡ.
ಬಗಲಾಕೋ. ಆಯ್ತು, ತರದ ಬಗಲ ಬಗಲ ಹಾಕೊಂಡ್ಬಿಡು.
ಅಲ್ಲಿ ಒಂದ್ ಡಿಗ್ ಸಾಡಿ ತೆಗೆದ್ ಒಗಿ ಅಂತ ಹೇಳ.
ಆಯ್ತು ಆಯ್ತು.
ಮಕ್ಕೊಂಡಾಳು, ಬಾಗಲ ಮುಚ್ಚೋನು, ಆವಾಜ್ ಬರ್ತೈತಿ. ಕೆಲ್ಸ ಮಾಡ್ಕೊತ ಕೂತೇನೆ. ಮಾವಗ ಒಂದ್ ಕಳ್ಸಿ ಕೊಟ್ನೇವ, ಹೋಗ್ ಬರೋ ಮಾವ, ತಗೊಂಬರೋ ಸಾಡಿ ಅನ್ನತ್ಲೆ ಮಾವ ಮಾವ ಹೀಗೆ ಹೀರಿಕಾಯಿ ಆಗಿ ನನ್ ಮಾತ್ ಕೇಳಿ ಹೋಗೈತಿ ಯವ್ವ. ನನ್ ಮಾವ ಅಂದ್ರೆ ಏನ್ ಸಾದಾ ಅಲ್ಲ, ಚಂದ ಸಾಡಿ ತಗೊಂಬರ್ತಾನ. ಮಾವಗ ಸಾಡಿ ಒಳಗ ಪಸಂದ್ ಮಾಡೋದ, ಸಾಡಿ ತಗೊಂಬರೋದಂದ್ರ ನನ್ ಮಾವ ಮಾವ ನಂಬರ್ ಒನ್ ಅದ. ಮಾವ ಬರೋ ತನಕ ಏನ್ ಮಾಡ್ತೇನಿ, ಪಟ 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 ಅತ್ತಿಗೆ ಏನೇನ್ ಏನೇನ್ ಕಟ್ಟೋದೈತ್ಲಾ ಎಲ್ಲಾ ರೆಡಿ ಮಾಡ್ಕೋತೇನಿ. ಮತ್ತ ಅತ್ತಿ ಊರಿಗೆ ಹೋಗಾಕದಾಳು, ಆಮೇಲೆ ಮಾವನು ಖುಷಿ ಆಗ್ತಾನ ನೋಡಿ ಏನೇನ್ ಮಾಡಿಟ್ಟಿವ ಇದ ಅಂತ ಹೇಳಿ ಒಂದ್ ಮುಗ್ಸ್ಕೋತೇನಿ ಪಟ್ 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 ಈ ಕೆಲ್ಸ.
ಮಾವ ಬಂದೇನುವ? ಬೇಗ ಬಂದ್ಲ ಮಾವ?
ಹಾಂ ಬಂದೆ.
ಬೇಗ ಬಂದ್ಲ್ಯಾ ಮಾವ? ಏನಿದೆ
ಯಾವಾಗಿಂದ ಹಂಗೆ ಬಗಲ ಎಷ್ಟೊಂದು ಕರಿತಾ ಇದ್ದೆ.
ಮಾವ? ಏನ ಕೆಲ್ಸ ಅದಾವ, ಅತ್ತಿ ಬಂದಾಳ ಮನ್ಯಾಗ, ಕೆಲ್ಸ ಒಂದ ಏನ್ ಎರಡ ಎಲ್ಲಾ ಕಟ್ಟೋದು ಮಾಡೋದು ಎಲ್ಲಾ ಮಾಡತೇನ್ ನಾ.
ಹಂಗ ಬಂದು ನಿಂತಿದ್ದೀನಿ ಬಿಸಿಲದು ಹೊರಗಡೆ.
ಬಾ ಮಾವ, ಬಾ. ಬಿಸ್ಲಾಗಿಂದ
ತೊಗೊಂಬಂದೆ ನೋಡಿ.
ತಗೊಂಡ್ ಬಂದಿ.
ಹ್ಞೂ
ನನ್ ಮಾವ ಅಂದ್ರ ಮಾವ ನೋಡ, ಮಾವ ತಂದ್ಲಕ್ಕ.
ಟೋಪದ್ರ ನಾವು ನವರಿ
ಹಾ ಹಾ
ಅವಾಗ ನಾವು ತಂದಿದ್ದ ಸಾಡಿ ಅಂದರೆ ಭಾಳ ಇಷ್ಟ.
ಹಾ
ಮತ್ತು ಅವ್ರಿಗೆ ಇಂಥ ಸಾಡಿ ಇಲ್ಲ, ಏಕ್ದಮ್ ಇದು ಐತೆ.
ಹಾ. ಹೌದ್ ಮಾವ, ನೀ ಅಂದಂಗ ಅವ್ರ ಕಡೆ ಈ ಕಲರ್ ಇಲ್ಲ ನೋಡು ಮಾವ.
ಹ್ಞೂ ನೋಡು ಹೋದ್ರೆ ಹೆಂಗೈತೆ ಇದ್ರದ್ದು ಶರ್ಗ ಶರ್ಗ ಹೆಂಗೈತೆ ನೋಡು.
ಏನ್ ಮಾವ, ಅತ್ತಿ ಸಾಡ್ಯಾಗ ಮಿರಿ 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 ಮಿಂಚ್ತಾಳ ನೋಡ್, ಅಷ್ಟ್ ಚಂದ ಕಾಣಿಸ್ತೈತ್ ನೋಡ್ ನನ್ನ ಅತ್ತಿಗೆ.
ಹಾಂ, ದೃಷ್ಟಿ ಆಗಬಾರ್ದು ಆಯ್ತದ ಅಷ್ಟು, ಮತ್ತೇನಿಲ್ಲ.
ಆ ಚ ಬಾಳ್ ಚಂದ ತಗೊಂಬಂದಿ ಮಾವ, ಬಾಳ್ ಚಂದ ಐತಿ, ನನ್ ಮನ್ಸಿಗೆ ಬಂದೈತ್ ನೋಡಿ ಇದ. ಅತ್ತಿ ಹೋಗುವಾಗ ಈಗ ಹೋಗ್ತಾಳ ಮಾವ, ನಾ ನೋಡ್ಬೇಕ ಅತ್ತಿ ಉಟ್ಕೊಂಡಿದ್ದ.
ಹ್ಞೂ
ನೀನ ಹೇಳ್ಕೊಡ್ಬೇಕ, ಮತ್ ನನಗ್ ಬೈತಾಳ ಮಾವ.
ಹಾಂ ಆಯ್ತು, ಹೇಳುವಂತ ಹೇಳುವಂತ
ಯಾಕಂದ್ರ ಅತ್ತಿ ಇಲ್ಲಿಂದ ಉಟ್ಕೊಂಡ್ ಹೋಗೋದ್ ನನ್ ನಾ ಕಣ್ಲೆ ನೋಡೋದೇನಿಲ್ಲ ಖರೆ.
ಆಯ್ತು ಆಯ್ತು
ಈಗ ನಾ ಹೇಳಕ್ ಹೋದ್ನಂದ್ರ ನಂಗ್ ಬೈತಾಳ. ಹೆಂಗ ಹಾ ಹೆಂಗ್ ಹೇಳ್ತಿ, ಏನ್ ಮಾಡ್ತಿ ಮಾವ, ನೀನ ಮಾಡೋದ್ ನೋಡ.
ಆಯ್ತು, ನಾನು ಹೇಳ್ತೇನೆ ತಗೋ. ನಾನು ಹೇಳ್ತೀನಿ ನಮ್ಮವ್ವ ನಮ್ಮ ನಮ್ಮ ನಮ್ಮವ್ವ ಹೇಳ್ತಾನೋ, ನನ್ನ ಮಾತು ಕೇಳ್ತಾಳ, ಇಲ್ಲ ಅಂತ ಅನ್ನೋದಿಲ್ಲ.
ಹ್ಮ್ ಹಾ ಹಾ
ಉಟ್ಕೊಂಡು ಉಟ್ಕೊಂಡಾರ ಹೋಗಲಿ ನಡಿ.
ಮಾಡ್ತಿ. ನೀನು ಈಗ ಸ್ವಲ್ಪ ಏನ್ ಮಾಡು ಮಾವ, ದನದ ದನದ್ ಬಂದಿದಿ, ಹಾ ಸ್ವಲ್ಪ ನೀರು ಕುಡಿ, ಮತ್ತ ಆರಾಮ್ ಸ್ವಲ್ಪ ಕಣ್ ತುಂಬ.
ಸ ಹ್ಞೂ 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 ಒಂಚೂರಿಗೆ ಒಂಚೂರಿಗೆ ನೀರು ಕೊಡು.
ಹಾ
ಸ್ವಲ್ಪ ಒಂದು ತಾಸು ಸ್ವಲ್ಪ ಉಳಿ ಹೇಳ್ತೀನಿ.
ಹಾ ಹಾ ಆಯ್ತಾಯ್ತು, ಅದೆಲ್ಲ ರೆಡಿ ಮಾಡಿ ಇಡು.
ಹಾಂ ಆಯ್ತು, ಕಟ್ಕೊಂಡು.
ನಾನು ಸ್ವಲ್ಪ ಎಲ್ಲ ಮಾಡಿಟ್ಟೇನಿ, ನೀ ಒಂದಿಷ್ಟು ಏನೈತಲ್ಲ ಚೀಲ, ಮತ್ತೆ ಅವ್ರಿಗೂ ಟೈಮ್ ಆಗೋದ, ಊರಿಗೆ ಹೋಗೋರದ ಅಂತ ತಂಪತ್ನ್ಯಾಗ ಅವ್ರು ಬಿಡ್ತಾರ, ಚಾ ಅಷ್ಟ್ ಮಾಡ್ತೇನೆ ಅವ್ರಿಗೆ.
ಸರಿ ಆಯ್ತು ನಡಿ.
ಹಾ
ಸರಿ ಆಯ್ತು, ಈ ಚೀಲ ಹಾಕಿಟ್ಬಿಡು.
ಹ್ಮ್, ಕೊಡಿ ಕಡೆ ಮಾವ.
ಜಂಪರ್ ಪೀಸ್ ಇದ್ರಾಗನ ಐತೆ.
ಇದ್ರೊಳಗ ಐತಿಲ್ಲ, ಅದ ಐತಲ್ಲ.
ಹಾಂ ಅದ್ರಾಗ. ಹ್ಞೂ
ಈಗ ಚಾ ಮಾಡಿ ಕೊಡ್ತೇನಿ.
ಹಾಂ, ಕೊಡ್ರಿ.
ಹಾ, ಈಗ ಚಾ ಕುಡಿ ನಡಿ, ನಿದ್ದೆ ಹತ್ತಿತ್ತು
ಚಾ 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 ಮಾಡಿ ಕೊಡ್ರಿ ನನಗೆ.
ಏನು ಬೇ?
ಆ ಹಾ, ಅಲ್ಲಿ ಬ್ಯಾಸಪ್ಪ ಬ್ಯಾಸರ ಬಂದಿತ್ತು ಮಕ್ಕೊನೆ.
ಅಚ್ಚಾ ಅಚ್ಚಾ. ಹಾ, ಲಘುನ ಬರ್ತೀವಿ, ಒಂದ್ ದಿವ್ಸ ಮುಂಚೆನ ಬರ್ತೀವಿ.
ಹಾಂ ಹಾಂ ಹಾಂ
ನಮ್ಮ ಫಸ್ಟ್ ಕ್ಲಾಸ್ ಫಸ್ಟ್ ಕ್ಲಾಸ್ ಜಾತ್ರೆ ಮಾಡೋಣ. ಎಲ್ಲಾರ್ಗಿ ಆಯಾರ್ ಗೀಯಾರ ಮಾಡಿ ಎಲ್ಲಾರು ಊಟ ಗೀಟ ಮಾಡಿಸಿ ಆರಾಮಾಗಿ ಮಾಡೋಣ. ಸರಿ ಸರಿ ಸರಿ.
ಮತ್ತು ಅತ್ತೆ ನಿಂತಿತ್ತು.
ಆಕೆ ಎಲ್ಲಿದಾಳ ನೋಡು, ಆಕೆ ಎಲ್ಲಿದಾಳು?
ಹಾಂ, ಸಂಗೀತ.
ಹಾ, ಆಕೆ ಎಲ್ಲಿ ಖಾನಾವಳ ಮಾಡಕ ಚಾ ಮಾಡಕ ಚಾದ ಪಾಲ ಬೇಕ. ಹಾ ಹಾ
ಗಾರ್ಡನ್ ಮಾಡಿದೆ ನಾವು.
ಮಾವ. ಅದು ಏನ್ ಬೇ ಏನ್ ಬೇ ಅಂತ ಬರೀ ಇದ್ ಮಾಡ್ಕೊತಿರ್ತಿ.
ಹಂಗಲ್ಲ ಬೇ, ಹತ್ತು ಸಲ ಕರಿತಾ ಇದ್ದೀನಿ, ಹೋಗ್ತಾ ಇದ್ದೀನಿ, ಎಲ್ಲಿದ್ದೀವಿ ಎಲ್ಲಿದ್ದೀವಿ ಬಾ ಅಂತೇಳಿ.
ಅತ್ತಿ ಬಂದಾಳು, ಅತ್ತಿ ಜ- ನನ್ನ ಅತ್ತಿ ಜೊತೆ ಸ್ವಲ್ಪ ಕೂತು ಮಾತಾಡೋದು ಬಿಟ್ಟ.
ಅಡಿಗೆ ಮನೆ ಆಗಿದೆ ಬೆಳಗ್ಗೆ ಸಾಯಂಕಾಲ ಬಡ್ ಬರೇ ಕಿಟ್ಪಟ್ಟು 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 ಹಂಗ ಒಂದ್ ಸಾನೆ ಚಾಲೂ.
ಹ್ಮ್ ಅತ್ತಿ ಏನ್ ತಿಳ್ಕೊಂಡಾಳು, ಇವೇನ್ ಚಾಲೂನು ಮಾಡ್ಯಾನ, ಏನ್ ಬೇ ಏನ್ ಬೇ ಅಂತ.
ನಾನು ಬರ್ಬೇಕು ಕರೆದಾಗ ಪಟ್ ಬಿಸಿ ಬಿಸಿ ಚಾ ಮಾಡಿ ಕೊಟ್ಟಿ ಅಂತಂದ್ರ ನೀ ಬರ್ತೇನೆ ಬರ್ತೇನೆ ಅಂತ ಹೇಳಿ ಬರೇ ಮಾವ ಮಾವ ಅಂತ ಹೇಳಿ ಅಲ್ಲೇ ಕುಂತಿದ್ದೆ.
ಮಾವ ಹೋಗ್ಲ, ಚಾದ ಎಲ್ಲಿ ತಗೊಂಬರೋ, ಪಟ್ನ ಮಾಡ್ಕೊಡ್ತೇನೆ ಚಾ. ನನ್ ಕೆಲ್ಸ ಬಾಳ ಅದಾವ, ಸುಳ್ಳ ಕಿರಿ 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 ಮಾಡ್ಬೇಡ ನಂಗ.
ಬಿಡವಾಣಿ ಹಿಂಗ ಮಾಡ್ತಿ ಯಾವಾಗಿದ್ರು ಬರೇ ಎದ್ರ ಬಿದ್ರ ಬರೇ ಬರೇ ಕೆಲಸ ಕೆಲಸ ಅಂತಿ.
ಹೋಗ್ಪಾ ಪಟ್ನ ತಗೊಂಬರೋಗು.
ಏ ಚಾ ಮಾಡು.
ಆ ಗಟ್ಟಿ ಹಾಲ್ ಒಳಗ ಅತ್ತಿ ಚಾ ಮಾಡ್ಕೊಡ್ತೇನಿ, ತಗೊಂಬರ್ತೇನಿ, ಕುಡೋರು ಮಾತಾಡ್ಕೋತ.
ಹಾ
ಹಾ,
ಹಾ, ಬೇಗ ಬೇಗ ಬಾ, ಪಟ್ನ ಬಾ, ಟೈಮ್ ಐತಿ ಮತ್ತೆ ಲೇಟ್ ಆಗೈತಿ. ಸಾವಿರ ವರುಷ ಸುಖವಾಗಿ ಬಾಳಲೇಬೇಕು ಈ ಮನೆ ಬೆಳಕಾಂಗಿ, ಅಮ್ಮ ನೀನು ನಮಗಾಗಿ.
ಸಲುವಾಗಿ ಚಾ ತಗೊಂಬಂದೇನಿ, ಬಿಸಿ ಬಿಸಿ ಅತ್ತಿ ಚಾ ಕೊಡು. ಹಾ
ಬೇ ಬಿಸಿ ಬಿಸಿ ನನ್ನ ಹೆಂಡತಿ ಚಾ ಮಾಡ್ಕೊಂಡ್ ಬಂದೈತಿ.
ಕೊಡ್ರಪ್ಪ ನನ್ಗೆ.
ಚಾದ ಚಾ ಚಾ ತಪ್ಲ ಹಾಕೊಂಡ್ ಮಾಡ್ಕೊಂಡ್ ಬಂದ ಬಿಸಿ ಬಿಸಿ. ಆಮೇಲೆ ಜಾತ್ರೆಗೆ ಊರಾಗ ಒಂದ್ ಚೀಲ ಸಕ್ಕರೆ ಹೇಳೇನೆ, ಊರಾಗ ಒಂದ್ ಜ- ಒಂದ್ ಚೀಲ ಅಲ್ಲಿ ಜಾತ್ರೆ ಊರಾಗ.
ಹಾ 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 ಕೊಡ್ರಪ್ಪ. ಹಾ ಮತ್ತೆ ಕೊಡ್ರಪ್ಪ, ತಗೊಂಡ್ ಬರ್ರಿ.
ಆಮ
ದೇವ್ರ ಪುಣ್ಯ ಅಂತ ನಂಗ ನಿಮಗ ಕೊಡೋಂಗಾಗ್ಲಿ ನಮಗ.
ಹ್ಮ್.
ಮತ್ತ ನಾಲ್ಕು ಮಂದಿ ಕುಡಿದು ಹೊರಗೆ ಮಂದಿ ಭಾಳ ಬರ್ತಾರಂತ, ಯಾರ್ಯಾರು ಬರ್ತಾರ ಬರ್ಲಿ. ದೊಡ್ಡ ಊ- ಜಾತ್ರೆ.
ಯವ್ವ ಜಾತ್ರೆ ದೊಡ್ಡ ಜಾತ್ರೆ.
ಓಯಪ್ಪ, ದೊಡ್ಡ ಜಾತ್ರೆಪ್ಪ.
ಹಾ, ಆಮೇಲೆ ಖರ್ಚು ಬಾಳ ಆಗತೈತಿ. ಖರ್ಚಿಗೆ ದುಡ್ಡು ಇಟ್ಕೋ ಇದನ್ನ ಜಾತ್ರೆಗೆ.
ಆ ಹಾ
ಜಾತ್ರೆಗೆ ಇದ ಹದಿನೈದು ಸಾವಿರ ರೂಪಾಯಿ ಇದಾವ ಅಕ್ಕ ಅಕ್ಕನ ಕೈಯಾಗ.
ಇಲ್ಲ.
ಹಾ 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 ಜಾತ್ರೆ ಮಾಡ್ತಾ ಹದ್ನ ಅದಾವ, ಅದೆಲ್ಲ ಜಾತ್ರೆ ಕೊಡ್ರಿ.
ಹ್ಮ್
ಮಾಡ್ಕೋತ ಎಲ್ಲಾರ್ಗು ನೋಡೋ ಹಂಗ ಇಡ್ಲಿ ಇಡ್ಲಿ ಅವ ನನ್ ಕಡದವ ಪರಮಾತ್ಮ ಪರಮೇಶ್ವರ ಭಗವಂತ.
ನೋಡ್ಬೇಕು, ತೋರ್ಸೋ ಇದು ಹೆಂಗೈತಿ ನೋಡಿ ಪತ್.
ಅತ್ತಿ ನೋಡ್ರಿ, ನಿಮಗ ಚಲೋ ಅನ್ಸ್ತೈತಿ.
ಹ್ಮ್. ಸಂಗೀತ ಏನ್ ಮಾಡಕತ್ತೀನಿ ಯವ್ವ ನೀನು? ಇಲ್ಲ ನೀವು
ಅತ್ತಿ ಏನ್ ಅತ್ತಿ ಮಿರಿ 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 ಮಿನ್ಸಾತೇರಿ, ಏನ್ ಚಂದ ಕಾಣ್ಸತೇರಿ, ಇವ ನಂದ ದೃಷ್ಟಿ ಆಗ್ತೈತಿ.
ನನ್ನ ಸೊಸೆ ನನ್ನ ಮಕ್ಕಳಾದ ನನ್ಗೆ ತಗೊಂಡ್ ಬಂದ್ ಕೊಡ್ತಾರ.
ಬಾಳ್ ಚಂದ ಬಾಳ್ ಚಂದ ಕಾಣ್ಸತೈತಿ ನಿಮ್ಗ.
ನನ್ಗೆ ಯಾವಾಗ ಬರೀ ಹೊಸ ಹೊಸ ಸೀರೆನ ತಗೊಂಡ್ ಬರ್ತಾರೋ ಹೊಸ.
ಮತ್ತ ಅತ್ತಿ ಹಂಗಿಲ್ಲ, ಎಲ್ಲಾ ಇದೆಲ್ಲಾ ಸಿಕ್ಕಿರೋದ ನಮ್ ಭಾಗ್ಯ.
ಅಮ್ಮ
ಎರಡ್ ಹೆಜ್ಜೆ ಹಾಕ್ರಿಲ್ಲ, ಎರಡ್ ಹೆಜ್ಜೆ ಹಾಕ್ರಿ.
ಆ ಆ, ಇಡ್ರಿ. ಆ
ಮಾವ ಮಾವ ತಯಾರಾಗ್ಯಾಳು, ಅವ್ರ ಜೊತೆ ಒಂದ್ ಎರಡ್ ಹೆಜ್ಜೆ ಹಾಕ್ಬಾ.
ಆ, ಬರಪ್ಪ ನಾ ತಯಾರಾಕಿತ್ತನು.
ಏನದ ಎಲ್ಲಿದ್ದೀವಿ?
ಏನ್ ಮಾವ ಎದಕ್ ಕರಿಯತಿ?
ಬಾರ್ ಬೇ ಬೇಗ ಬೇಗ. ಎಲ್ಲಿ ಹೋಗಿದ್ದೆ ಅವಾಗಿಂದ ನಾನು ಕರಿತಾ ಇದ್ದೇನೆ.
ಇದೇನ್ ತಗೊಂಬಂದಿ ಮಾವ?
ಅವ ಎಳ್ನೀರ್ ಅಂದ್ರೆ ಆಕಿ ಬಾಳ ಇಷ್ಟ ಆಗ್ತದ. ಎಳ್ನೀರ್ ಕುಡ್ಸುನು ಹೋಗೋಕ್ಕಿಂತ ಮುಂಚೆ ಅಂತೇಳಿ.
ಏ ತಗೋರಿ
ಹಾ ಹಾ
ಸರಿಪ್ಪ.
ಮಾವ್ ತಂದಾರ ನೋಡಿ ನಿಮ್ಗ.
ಬಾ ಬಾ ಚಲೋ ಮಾಡ್ರಿ ಯಪ್ಪ, ತಂದ ತಂಪಾಕತಿ.
ಹಾ ಕುಡೀರಿ ಎಳ್ನೀರ್. ಹಾ ಕುಡೀರಿ ಕುಡೀರಿ ಕುಡೀರಿ.
ಕುಡ್ರಿ ಕುಡ್ರಿ. ಹಾ
ಬಗೆಹರ್ಲತ್
ಈಗ ಬೆಳಗ್ಗೆಯಿಂದ ಸಾಯಂಕಾಲವರೆಗೆ ನಾವು ನಿನ್ ಜೊತೆಗೆ ಮಾತಾಡಿದೀವಿ, ಕುಂತಿದ್ದೀವಿ, ಟೈಮ್ ಪಾಸ್ ಮಾಡಿದೀವಿ, ತಿಂದೀವಿ, ಉಂಡೀವಿ, ಎಲ್ಲಾ ಮಾಡಿದೀವಿ. ಒಂದ್ ದಿವ್ಸ ನಮ್ಮ ಎಲ್ಲಾ ನೀ ಎಲ್ಲ ಆರಾಮ ಆಶೀರ್ವಾದ ಮಾಡಿದಿ.
ನನ್ನ ಸೊಸೆ ನನ್ನ ಮಗ ತಂದ್ ಕಿಸಿಂದ ಎಲ್ಲ ನನ್ಗೆ ಚಂದಾಗಿ ಮಾಡ್ಕೊಂಡ ಸೆರಿ ಪರಿ ತಗೊಂಬಂದ್ ಊಟಕ್ಕೆ ಹಾಕಿ ಅಡ್ಗಿ ಮಾಡಿ ಎಲ್ಕಿಸಿಂದ ಎಲ್ಲ ನನ್ಗ.
ಹಾ ಹೇಳ್ಬಿ.
ಮಾವ ಅತ್ತಿ ಹೇಳ ಇನ್ನು ಎರಡ್ ದಿನ ಇರ.
ಹಾ ಹೇಳ್ಬಿ. ಇಲ್ಲ, ಜಾತ್ರೆ ಇದ್ಲೆ ಊರಾಗ ಜಾತ್ರೆ ಐತಿ, ಅದಕ್ಕೆ ಜಾತ್ರೆ ಸಲುವಾಗಿ ಅವ್ರು ಮತ್ ಯಾಕೆ ಅವ್ರು ಮೊದ್ಲ ಅಂದ್ರ ಅಲ್ಲಿ ಹೋಗಿ ಎಲ್ಲ ಎಲ್ಲ ಜನ ಬರ್ತಾ ಇರ್ತಾರ, ಹೋಗ್ತಾ ಇರ್ತಾರೆ, ಅವ್ರ ಜೊತೆ ಕೂಡ್ಬೇಕು, ಮಾತಾಡ್ಬೇಕು, ಬೆರಿಬೇಕು.
ಹಾ ಹಾ ಹೆಂಗ್ ಕಳಸ್ಲಿ ಮಾವ? ಹಾ ಸರಿ ಹೆಂಗ ಮಾವ?
ಸೊ ಅದಕ್ಕೆ ಮತ್ತೆ ಹೋಗೋಣ, ಮತ್ತೆ ಹೋಗೋಣ, ಮತ್ತೆ ಬರೋಣ, ಮತ್ತೆ ಕರ್ಕೊಂಡ್ ಬರೋಣ.
ಹಾ ಮತ್ ನೀ ಕರ್ಕೊಂಡ್.
ಬರ್ಬೇಕ್ ನೋಡ್ ಮತ್ತ.
ಆಯ್ತಾ, ಇದ್ರಾಗ ಎಲ್ಲ ಜಾತ್ರೆದೆಲ್ಲ ವಸ್ತು ಇದಾವ.
ಆಯ್ತು.
ಸೊ ಅವ್ರ ಊರಿಗೆ ತಗೊಂಡು ಹೋಗ್ಲಿ, ಮತ್ತು ಅವ್ರಿಗೆ ಬೇಕಾಗಿದ್ದೆಲ್ಲ ವಸ್ತುಗಳು, ಔಷಧಿ ಮತ್ತು ಎಲ್ಲ ಇದೆ.
ಅತ್ತಿ ಹೋಗ್ ಬರ್ರಿ, ಮತ್ತ ಮತ್ ಬರ್ಬೇಕ್ ನೀವ, ಮತ್ತ ಆರಾಮ್ ಇರ್ಬೇಕ.
ಓ ಹೋಗಿ ಬರ್ರಿ. ಹಾ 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 ಹೇಳಿ.
ಹಾ, ಮತ್ ಏನ್ ಚಿಂತಿ ಮಾಡ್ಬ್ಯಾಡ್ರಿ. ಮತ್ತ ಜಾತ್ರೆಗ್ ನಾವ್ ಬೇಗ ಬರ್ತೇವ, ಮತ್ತೆಲ್ಲಾ ಚೆನ್ನಾಗ್ ಮಾಡೋನು.
ಹಾ ಹಾ ಹಾ.
ಪಾಯಸ
ನಾವೆಲ್ಲಾ ಆರಾಮದೇವ ಅಂತ ಹೇಳಿ ಚಿಗವ್ಗದು. ಸಾವಕಾಶ ಅವಕಾಶ ಐತಿ, ಕಾಲ ಕಾಲ ಸಾವಕಾಶವಾ. ಬಾಯ್ ಅತ್ತಿರಿ, ಆರಾಮಿರಿ, ಮತ್ ಬರ್ರಿ. ಮಾವ ಏನಿದ್ ಮಾವ?
ಹ್ಮ್
ಹಾ,
ಆಯ್ತು, ಮತ್ತೆ ಎಲ್ಲರೂ ಒಂದ್ಸಲ ಮತ್ತೆ ಹೋಗಕ್ ಬಾ ಹೋಗಬೇಕಲ್ಲ ಮತ್ತೆ.
ಬಂದ್ರು ಹೋದ್ರು.
ಹಾ, ಆಯ್ತು.
ನಡಿ ಮಾವ.
ಹ್ಮ್
ಈಗ ಮಾವ ಹೆಂಗ ಈಗ ಟೈಮ್ ಪಾಸ್ ಆಗೋದಪ್ಪ? ಹ್ಮ್
ಮಾಡ್ಕೊಳಕ್ ಬೇಕಲ್ಲ ಮತ್ತೆ, ಬದಲಾವಣೆ ಜಗದ ನಿಯಮ ಅಂತ ಹೇಳ್ತೀವಲ್ಲ, ಸೊ ಅದೆಲ್ಲ ಇರೋದನ್ನ ಹಾ, ಬರ್ತಾ ಇರ್ಬೇಕು, ಹೋಗ್ತಾ ಇರ್ಬೇಕು.
ಹಾ, ನೋಡಿ ಹೆಂಗ ಮನಿ ತುಂಬಿದಂಗಿತ್ತ ಅವಾಗಿಂದ ಗುಲು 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 ಮನ್ಯಾಗ. ಈಗ ನೋಡಿ ಹೆಂಗ ಆಗತೈತಿ.
ಬೆಳಗ್ಗೆಯಿಂದ ಎಷ್ಟು ಖುಷಿ ಒಳಗಿದ್ರು, ಎಷ್ಟು ಆಶೀರ್ವಾದ ಮಾಡಿದ್ರು.
ಅದ ಹಿಂಗೈತ್ ನೋಡ್ ಮಾವ ನಮ್ದ.
ಹಾ
ಯಾಕಂದ್ರ ಖುಷಿಯಾಗಿ ಇಡೋದ ಈ ಕ್ಷಣ ನಂದ ಅಂತ ಹೇಳ್ತೇನಿಲ್ಲ ಮಾವನ, ಅದಕ್ಕೆ ಹೇಳ್ತೇನೆ ನೋಡ್ ನಿಂಗ.
ಇಲ್ಲ, ಯಾಕಂದ್ರ
ನೀ ಎಷ್ಟ ಮಾಡಿದಿ ಎಲ್ಲಾ ತಂದ ಆಯಾರ್ ಕೊಟ್ಟಿ, ಮಟನ್ ಮುಂಡಿ ತಂದ್ ಕೊಟ್ಟಿ, ಮೆತ್ತಗ ಅನ್ನ ಕುದಿಸಿ ಎಲ್ಲಾ ಊಟ ಮಾಡಿದ್ವು, ಊಟ ಮಾಡ್ಸಿದ್ರು, ತುತ್ತು ಮಾಡಿ ತಿನ್ಸಿದ್ರು, ಆಯ್ತೇನಿಲ್ಲ. ಇದ ಖುಷಿ ಏನಿಲ್ಲ ಮಾವ ನಮ್ದು ಏನೈತಿ ಈಗ?
ಎಲ್ಲ ನೀನ ಮಾಡಾಕಿ, ನೀನ ಮೆಟ್ಟಾಕಿ, ನೀನ ಹಾಕಾಕಿ ಅಂತ ಹೇಳಿ ಎಷ್ಟೆಲ್ಲ ಖುಷಿ ಆಗ್ತದೆ, ಸಂತೋಷ ಆಗ್ತದೆ.
ಏನಿಲ್ಲ ಮಾವ, ಎಲ್ಲಾ ಹಿಂಗ
ನಾನು ಬರೀ ತರವ ಕೊಡವ ಕೊಂಡ್ರವ.
ಆಶೀರ್ವಾದ ಮಾಡಿ ಮಾಡಿ ಮಾವ, ಎಲ್ಲಾ ಚಲೋ ಆಗ್ಲಿ ಅಂತ.
ಹಾ, thank you.
ಮತ್ತ
Okay, ದೀರ್ಘ ದೀರ್ಘ ಸುಮಂಗಲಿ ಭವ.
ಮೊದಲನೇ ಕಿರುಚಿತ್ರ ಅದ ನಮ್ದ, ಫಸ್ಟ್ ಕಿರುಚಿತ್ರ. ನಮ್ಮ ಅತ್ತೆಯವ್ರ ಆಶೀರ್ವಾದ ತಗೊಂಡ್ ನಾವ್ ಮಾಡ್ತಾ ಇದೀವಿ. ನಾವ್ ಇನ್ನೂ ಬಹಳಷ್ಟು ಮಾಡೋರ್ ಅದೇವಿ ಮತ್ ಮಾಡತೇವಿ. ಆ ನಮಗ್ ಮಾಡುವಂತ ಈಗ ಅವ್ರು ನಮಗ್ ಆಶೀರ್ವಾದ ಮಾಡಿದಾರ, ಮತ್ತ ನಾವು ಹಿಂಗ ಅವ್ರ ಅವ್ರಿಂದ ನಾವ ಹಿಂಗ ಮುಂದ್ ಹೋಗ್ತೇವಿ. ಯಾಕಂದ್ರ ಅವ್ರು ನನಗ ನಮಗ್ ಎಷ್ಟೊಂದು ಸಪೋರ್ಟ್ ಮಾಡ್ತಾ ಇದಾರೆ. ಸೊಸೆ ನಂದು ವಿಡಿಯೋ ಮಾಡ್ತಾ ಇದಾರೆ, ಮುಂದ್ ಹೋಗ್ಲಿ ಅಂತ ನಮ್ಗ ಆಶೀರ್ವಾದ ಮಾಡ್ತಾ ಇದಾರಲ್ಲ, ಅದ ಮೇನ್ ಅದ ನಮಗ.
ಎಲ್ಲಿಲ್ಲ ಹೋಗಕತ್ತೆ ಅದು ಎಲ್ಲಾರು ನೋಡ್ಕೊಂಡ್ ಚಂದಾಗಿನೇ ನೋಡ್ರಿ. ಯಾ ಯಾರು ಮಾಡ್ಯಾರೋ ಎಲ್ಲಿ ಯಾವ ಊರಾಗ ಅದರಿಂದ ಎಲ್ಲಾನು ಲೆಕ್ಕ ಮಾಡ್ರಿ.
Subscribe for more.
For more.